ವಿಡಿಯೋ ನೋಡುತ್ತಿರುವ ನನ್ನ ಎಲ್ಲ ವೀಕ್ಷಕರಿಗೆ ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ಒಂದು ಸಂಚಿಕೆಯಲ್ಲಿ ನಾವು ನಾಳೆ ನಡೆಯಲಿರುವ ಗ್ರಾಮ ಲೆಕ್ಕಾಧಿಕಾರಿ ಹುದ್ದೆಯ ಒಂದು ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡ ನಮ್ಮ KEA ಅವರು ನಡೆಸಿರುವ ಹಿಂದೆ ನಮ್ಮ KEA ಅವರು ಏನು ನಡೆಸಿರ್ತಾರೆ ಆ ಪ್ರಶ್ನೆಗಳನ್ನು ಆಲಿಸಿ ಅದರಲ್ಲಿರುವ ಒಂದು 50 ಪ್ರಶ್ನೆಗಳನ್ನು, ಬಹುಮುಖ್ಯವಾದ 50 ಪ್ರಶ್ನೆಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ನೋಡಲಿದ್ದೇವೆ. KEA ಅವರು ನಡೆಸಿರುವ ಸಾಮಾನ್ಯ ಕನ್ನಡ ಅಥವಾ ಕಡ್ಡಾಯ ಕನ್ನಡ ಪ್ರಶ್ನೆಗಳನ್ನು ಈ ಒಂದು ಸಂಚಿಕೆಯಲ್ಲಿ ನಾವು ನೋಡಲಿದ್ದೇವೆ ನಾಳೆಗೋಸ್ಕರ ಅಂತ ಹೇಳ್ಬೋದು. ತಾವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಮೊದಲನೇ ಬಾರಿ ಭೇಟಿ ಕೊಟ್ಟಿದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಒತ್ತಾ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸದಾ ನೋಟಿಫೈ ಆಗಿರಿ ಅಂತ ಹೇಳ್ತಾ, ಹಾಗಾದರೆ ಈ ಒಂದು ಸಂಚಿಕೆಯನ್ನು ಪ್ರಾರಂಭಿಸೋಣ ಬನ್ನಿ. ಈ ಒಂದು ಸಂಚಿಕೆಯ ಮೊದಲ ಪ್ರಶ್ನೆ ಹೀಗಿದೆ ನೋಡಿ. ಏನಿದೆ? ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗುವ ಅಕ್ಷರ ಏನು? ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗುವ ಅಕ್ಷರ ಅಂತ ಕೇಳಿದ್ದಾರೆ. ಗುಣಿತಾಕ್ಷರ, ಒತ್ತಾಕ್ಷರ, ಯೋಗವಾಹಕ, ವ್ಯಂಜನಾಕ್ಷರ. ಏನೇನು ಪ್ರಶ್ನೆ ಏನಿದೆ? ವ್ಯಂಜನಕ್ಕೆ ವ್ಯಂಜನ ಸೇರಿ, ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗುವ ಅಕ್ಷರ ಒತ್ತಾಕ್ಷರ. ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ. ನಮ್ಮ ಒತ್ತಾಕ್ಷರಕ್ಕೆ ಇನ್ನೊಂದು ಹೆಸರೇ ಸಂಯುಕ್ತಾಕ್ಷರ ಅಂತ ಹೇಳ್ಬೋದು. ಏನಿದೆ ಇಲ್ಲಿ? ವ್ಯಂಜನಕ್ಕೆ ವ್ಯಂಜನ ಸೇರಿ ಆಗುವ ಅಕ್ಷರ ಸಂಯುಕ್ತಾಕ್ಷರ ಅಥವಾ ಒತ್ತಾಕ್ಷರ. ಈಗ ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರ ಏನು? ನಮಗೆ ಇಲ್ಲಿ ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರಕ್ಕೆ ಏನೆಂದು ಕರೀತಾರೆ ಪ್ರಶ್ನೆಯನ್ನು ಕೇಳಬಹುದು. ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರಕ್ಕೆ ನಾವು ಗುಣಿತಾಕ್ಷರ ಎಂದು ಕೂಡ ಕರೆಯಬಹುದು. ವ್ಯಂಜನಕ್ಕೆ ಸ್ವರ ಸೇರಿ ಆಗುವ ಅಕ್ಷರ ಗುಣಿತಾಕ್ಷರ. ಹಾಗಾದರೆ ನಾವು ಎರಡನೇ ಪ್ರಶ್ನೆಯನ್ನು ನೋಡೋಣ ಈಗ. ನೋಡಿ, ಎರಡನೇ ಪ್ರಶ್ನೆ ಏನಿದೆ? ಕೆಳಗಿನವುಗಳಲ್ಲಿ ಯಾವುದು ಕನಕದಾಸರ ಕೃತಿಯಲ್ಲ? ಏನೇನಿದೆ? ಕನಕದಾಸರ ಕೃತಿಯಲ್ಲ ಅಂತ ಕೇಳಿದ್ದಾರೆ. ಹರಿಭಕ್ತ ಸಾರ, ರಾಮಧ್ಯಾನ ಚರಿತ್ರೆ, ಮೋಹನ ತರಂಗಿಣಿ ಇವು ಮೂರು ಕನಕದಾಸರ ಕೃತಿಯಾಗಿವೆ. ಕನಕದಾಸರ ಕೃತಿಯಲ್ಲ ಯಾವುದು? ಗದುಗಿನ ಭಾರತ. ಗದುಗಿನ ಭಾರತ ಎಂತಕ್ಕಂಥದ್ದು ಕನಕದಾಸರ ಕೃತಿಯಲ್ಲ. ಹಾಗಾದರೆ ಇದು ಯಾರ ಕೃತಿ? ಇದು ಕುಮಾರವ್ಯಾಸನವರ ಕೃತಿಯಾಗಿದೆ ಗದುಗಿನ ಭಾರತ ಎಂತಕ್ಕಂಥದ್ದು. ಹಾಗಾದರೆ ಈಗ ಮೂರನೇ ಪ್ರಶ್ನೆಯನ್ನು ನೋಡೋಣ. ನಾಲಿಗೆ ಬಿಗಿಹಿಡಿ ಏನು? ನಾಲಿಗೆ ಬಿಗಿಹಿಡಿ ಈ ನುಡಿಗಟ್ಟಿನ ಅರ್ಥ. ನಾಲಿಗೆ ಬಿಗಿಹಿಡಿ ಈ ನುಡಿಗಟ್ಟಿನ ಅರ್ಥ ನಾಲಿಗೆಯನ್ನು ಗಟ್ಟಿಯಾಗಿ ಹಿಡಿದುಕೋ, ನಾಲಿಗೆಯನ್ನು ಬಿಗಿಯಾಗಿ ಕಚ್ಚಿಕೋ, ಮಿತಿಯಲ್ಲಿ ಮಾತಾಡು, ಹೊಟ್ಟೆಯುರಿ. ನಾಲಿಗೆ ಬಿಗಿಹಿಡಿ ಈ ಪದದ ಈ ನುಡಿಗಟ್ಟಿನ ಅರ್ಥ ಅಂದರೆ ಮಿತಿಯಲ್ಲಿ ಮಾತಾಡು. ನಾಲಿಗೆ ಬಿಗಿಹಿಡಿ ಅಂದರೆ ಮಿತಿಯಲ್ಲಿ ಮಾತಾಡು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ನಾಲ್ಕನೇ ಪ್ರಶ್ನೆ ನೋಡೋಣ. ನೋಡಿ, ನಾಲ್ಕನೇ ಪ್ರಶ್ನೆ ಹೀಗಿದೆ. ಹಿತವಚನ ಇದರಲ್ಲಿ ಗುಣವಾಚಕ ಯಾವುದು? ಏನಂದರೆ ಹಿತವಚನದಲ್ಲಿರುವ ಗುಣವಾಚಕ ಒಳ್ಳೆಯ ಮಾತು ಹಿತ, ಸವಿ ಮಾತು, ಜೇನು ಮಾತು. ಹಿತವಚನದಲ್ಲಿರುವ ಗುಣವಾಚಕ ಅಂದರೆ ಹಿತ. ಹಾಗಾದರೆ ಒಳ್ಳೆಯ ಮಾತು ಅಂದರೆ ಏನು? ಒಳ್ಳೆಯ ಮಾತಂದರೆ ಬುದ್ಧಿ ಮಾತು, ಸವಿ ಮಾತಂದರೆ ರುಚಿಯಾದ ಮಾತು ಅಂತ ಹೇಳ್ಬೋದು. ಇದಕ್ಕೆ ಹಿತವಚನ ಇದರಲ್ಲಿ ಗುಣವಾಚಕ. ಈ ನಾಲ್ಕನೇ ಪ್ರಶ್ನೆಗೆ ಆನ್ಸರು 2, ಆಪ್ಷನ್ 2 ಹಿತ ಎಂತಕ್ಕಂಥದ್ದು.
ಹಾಗಾದರೆ ಈಗ ಐದನೇ ಪ್ರಶ್ನೆಯನ್ನು ನೋಡೋಣ. ಐದನೇ ಪ್ರಶ್ನೆ ಹೀಗಿದೆ ನೋಡಿ. ಅಂಬಲಿ ಪದದ ವಿರುದ್ಧಾರ್ಥಕ ರೂಪ. ಅಂಬಲಿ ಪದದ ವಿರುದ್ಧಾರ್ಥಕ ರೂಪ ಯಾವುದಂದರೆ ಬಲೆ, ಸಬಲೆ, ಅನಾಚಾರ, ದುರುಪಯೋಗ. ಏನಂತ ಕೇಳಿದರೆ ಅಂಬಲಿ ಪದದ ವಿರುದ್ಧಾರ್ಥಕ ರೂಪ ಕೇಳಿದ್ದಾರೆ ಇಲ್ಲಿ. ಬಲೆ, ಸಬಲೆ, ಅನಾಚಾರ, ದುರುಪಯೋಗ. ಇಲ್ಲಿ ಆನ್ಸರ್ ಏನಾಗುತ್ತೆ? ಅಂಬಲಿ ಪದದ ವಿರುದ್ಧಾರ್ಥಕ ರೂಪ ಸಬಲೆ ಎಂತಕ್ಕಂಥದ್ದು ಇದರ ಒಂದು ಸರಿಯಾದ ಉತ್ತರ ಆಗಿರುತ್ತೆ. ಹಾಗಾದರೆ ಅನಾಚಾರದ ವಿರುದ್ಧಾರ್ಥಕ ರೂಪ, ಅನಾಚಾರದ ವಿರುದ್ಧಾರ್ಥಕ ರೂಪ ಆಚಾರ, ದುರುಪಯೋಗದು ಸದುಪಯೋಗ ಆಗಿರುತ್ತೆ. ಹಾಗಾದರೆ ಈಗ ಆರನೇ ಪ್ರಶ್ನೆಯನ್ನು ನೋಡೋಣ. ವಸುದೆ ಪದದ ಅರ್ಥ ಏನಿಲ್ಲ? ವಸುದೆ ಪದದ ಅರ್ಥ, ವಸುದೆ ಅದು ದೇ ತಪ್ಪಾಗಿದೆ ನೋಡಿ. ಏನಿದೆ? ವಸುದೆ, ವಸುದೆ ಪದದ ಅರ್ಥ ಅಂತ ಕೇಳಿದ್ದಾರೆ ಇಲ್ಲಿ. ವಸುದೆ ಪದದ ಅರ್ಥ ಹೆಣ್ಣು, ನದಿ, ಭೂಮಿ, ಅಮೃತ. ವಸುದೆ ಪದದ ಅರ್ಥ ಭೂಮಿ. ನಮ್ಮ ಭೂಮಿಗೆ ಇನ್ನು ಹಲವಾರು ರೀತಿಯಿಂದ ಹೆಸರುಗಳನ್ನು ಕರೀತಾರೆ. ಅವುಗಳೆಂದರೆ ಪೃಥ್ವಿ, ನೆಲ, ಧರಿತ್ರಿ, ಇಳ್, ಅವನಿ, ವಸುಂಧರಿ, ಧರಣಿ ಎಂಥದ್ದು ನಮ್ಮ ಭೂಮಿಗೆ ಹಲವಾರು ಹೆಸರಿನಿಂದ ಕರೀತಾರೆ. ಹಾಗಾದರೆ ಈಗ ಏಳನೇ ಪ್ರಶ್ನೆಯನ್ನು ನೋಡೋಣ ನೋಡಿ. ಏಳನೇ ಪ್ರಶ್ನೆ ಹೀಗಿದೆ. ಹೋಗು ಧಾತುವಿನ ಭೂತಕಾಲದ ಕ್ರಿಯಾಪದ ಯಾವುದು? ಏನು? ಹೋಗು ಧಾತುವಿನ ಭೂತಕಾಲದ ಕ್ರಿಯಾಪದ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಹೋಗುವನು, ಹೋಗುತ್ತಾನೆ, ಹೋಗಿದ್ದನು, ಹೋಗನು. ಏನಿದೆ ಇಲ್ಲಿ? ಹೋಗು ಧಾತುವಿನ ಭೂತಕಾಲದ ಕ್ರಿಯಾಪದ ಯಾವುದು? ಹೋಗಿದ್ದನು ಎಂತಕ್ಕಂಥದ್ದು ಹೋಗುವ ಧಾತುವಿನ ಭೂತಕಾಲದ ಕ್ರಿಯಾಪದ. ಹಾಗಾದರೆ ಹೋಗುವನು ಇದು ಏನಾಗುತ್ತೆ? ಭವಿಷ್ಯತ್ ಕಾಲ ಆಗುತ್ತೆ. ಭವಿಷ್ಯದಲ್ಲಿ ಹೋಗುವನು ಅವನು. ಹಾಗಾದರೆ ಇಲ್ಲಿ ಹೋಗುತ್ತಾನೆ, ಹೋಗ್ತಾನೆ, ಇದು ನಮ್ಮ ವರ್ತಮಾನ ಕಾಲ ಆಗುತ್ತೆ. ಹಾಗಾದರೆ ಹೋಗನು, ಹೋಗನು ಅಂದರೆ ಅವನು ಹೋಗಲ್ಲೇ, ಯಾವ ಕಡೆನೂ ಹೋಗಲ್ಲ ಅವನು. ಹಾಗಾದರೆ ಇದು ನಿಷೇಧಾರ್ಥಕ ಪದ ಆಗುತ್ತೆ. ಸರಿ, ಹಾಗಾದರೆ ಈಗ ಎಂಟನೇ ಪ್ರಶ್ನೆ ನೋಡೋಣ. ಎಂಟನೇ ಪ್ರಶ್ನೆ ಹೀಗಿದೆ ನೋಡಿ. ಹಳ್ಳಿ ಪ್ಲಸ್ ಅಲ್ಲಿ, ಹಳ್ಳಿ ಅಧಿಕ್ ಅಲ್ಲಿ, ಹಳ್ಳಿಯಲ್ಲಿ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಹಳ್ಳಿ ಅಧಿಕ್ ಅಲ್ಲಿ ಯಾವ ಸಂಧಿಗೆ ಉದಾಹರಣೆಗೆ? ಇದು ನಮ್ಮ ಆಗಮ ಸಂಧಿಗೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಹಳ್ಳಿ ಅಧಿಕ್ ಅಲ್ಲಿ, ಹಳ್ಳಿಯಲ್ಲಿ. ಹಾಗಾದರೆ ಇಲ್ಲಿ ನಮ್ಮ ಆದೇಶ ಸಂಧಿ ಅಂದರೆ ಆದೇಶ ಸಂಧಿಗೆ ಕ್ರಮವಾಗಿ ಕತಪಗಳಿಗೆ ಕ್ರಮವಾಗಿ ಗದಪಗಳು ಬಂದರೆ ಅದು ಆದೇಶ ಸಂಧಿ. ಈಗ ಲೋಪ ಸಂಧಿ ಅಂದರೆ ನಮ್ಮ ಪೂರ್ವಪದದ ಅಕ್ಷರ ಲೋಪವಾದರೆ ಅದು ಲೋಪ ಸಂಧಿಗೆ ಒಂದು ಯಾವುದೇ ಉದಾಹರಣೆ ಆಗುತ್ತೆ. ಪೂರ್ವಪದದ ಅಕ್ಷರ ಲೋಪವಾದರೆ ಅದು ನಮ್ಮ ಲೋಪಸಂಧಿ. ಆದೇಶ ಸಂಧಿ ಅಂದರೆ ಕತಪಗಳಿಗೆ ಕ್ರಮವಾಗಿ ಗದಪಗಳು ಬಂದರೆ ಅದು ಆದೇಶ ಸಂಧಿ ಆಗಿರುತ್ತೆ. ಸರಿ, ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ನಿಂತರು ಏನಿದೆ ಇಲ್ಲಿ? ನಿಂತರು ಇದರ ಧಾತು ಪದ. ನಿಂತರು ಇದರ ಧಾತು ಪದ. ನಿಂತು, ನಿಲ್ಲು, ನಿಂತ, ನಿಂತರು. ಏನಿದೆ? ನಿಂತರು ಇದರ ಧಾತು ಪದ ಆಪ್ಷನ್ 2 ನಿಲ್ಲು. ನಿಲ್ಲು ಇದರ ಆನ್ಸರ್ ಆಗುತ್ತೆ.
10ನೇ ಪ್ರಶ್ನೆ ನೋಡಿ, ರಗಳೆ ಎಂಬುದು ಒಂದು ಗದ್ಯ, ಕತೆ, ನಾಟಕ, ಪದ್ಯ. ರಗಳೆ ಎಂಬುದು ಒಂದು ರೀತಿಯ, ರಗಳೆ ಎಂಬುದು ಏನಪ್ಪ ಅಂದರೆ ಪದ್ಯ. ರಗಳೆ ಎಂಬುದು ಒಂದು ಪದ್ಯ ಆಗಿರುತ್ತೆ ಅಂತ ಹೇಳ್ಬೋದು. ಈಗ 11ನೇ ಪ್ರಶ್ನೆ ನೋಡೋಣ. ನೋಡಿ, ಷಟ್ಪದಿಯ ಏನಿದೆ, ಷಟ್ಪದಿಯ ಬ್ರಹ್ಮ ಎಂದು ಯಾರನ್ನು ಕರೆಯುತ್ತಾರೆ? ಷಟ್ಪದಿಯ ಬ್ರಹ್ಮ ಅಂತ ಯಾರನ್ನು ಕರೆಯುತ್ತಾರೆ ಅಂತ ಪ್ರಶ್ನೆ ಇದೆ. ಹರಿಹರ, ರಾಘವಾಂಕ, ಬಸವಣ್ಣ, ಪುರಂದರದಾಸರು. ಆಪ್ಷನ್ 2 ರಾಘವಾಂಕರನ್ನು ಷಟ್ಪದಿಯ ಬ್ರಹ್ಮ ಎಂದು ಕರೆಯುತ್ತಾರೆ ಅಂತ ಹೇಳ್ಬೋದು. ಸರಿ, ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಬಡವನ ಹೆಂಡತಿ ಟಿಮ್ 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 ಅತ್ತಿಗೆ ಅಥವಾ ಬಡವನ ಹೆಂಡತಿ ಡ್ಯಾಶ್ ಅತ್ತಿಗೆ ಅಂತ ಈ ಒಂದು ಗಾದೆಯನ್ನು ಪೂರ್ಣಗೊಳಿಸಬೇಕು. ಏನಿದೆ ಇಲ್ಲಿ? ಬಡವನ ಹೆಂಡತಿ ಡ್ಯಾಶ್ ಅತ್ತಿಗೆ ಆಗಿದೆ. ಜನರಿಗೆಲ್ಲ ಅತ್ತಿಗೆ, ಊರಿಗೆಲ್ಲ ಅತ್ತಿಗೆ, ಓಣಿಗೆಲ್ಲ ಅತ್ತಿಗೆ, ಮನೆ ಮಂದಿಗೆಲ್ಲ ಅತ್ತಿಗೆ. ಬಡವನ ಹೆಂಡತಿ ಏನಾಗಿದೆ? ಊರಿಗೆಲ್ಲ ಅತ್ತಿಗೆ. ಇದು ಎರಡನೇ ಅಂದರೆ ಆಪ್ಷನ್ 2 ಇದಕ್ಕೆ ಸರಿಯಾದಂಥ ಉತ್ತರ. ಈಗ 13ನೇ ಪ್ರಶ್ನೆ ನೋಡೋಣ. ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜಿಲ್ಲೆ ಯಾವುದು? ಅಂದರೆ ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜನರಿರುವ ಜಿಲ್ಲೆ ಯಾವುದು ಅಂತ ಪ್ರಶ್ನೆ ಇದೆ. ಮಂಡ್ಯ, ಮೈಸೂರು, ಧಾರವಾಡ, ಹಾಸನ. ಇನ್ನು ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜಿಲ್ಲೆ ಅಂದರೆ ನಮ್ಮ ಧಾರವಾಡ. ಧಾರವಾಡದಲ್ಲಿ ಅತಿ ಹೆಚ್ಚು ಅಚ್ಚ ಕನ್ನಡ ಮಾತಾಡ್ತಾರೆ ಅಂತ ಹೇಳ್ಬೋದು. ಹಾಗಾದರೆ ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಯಾವುದು? ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಅಂದರೆ ಮಂಡ್ಯ. ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಮಂಡ್ಯ. ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜಿಲ್ಲೆ ಧಾರವಾಡ ಅಂತ ಹೇಳ್ಬೋದು. ಹಾಗಾದರೆ ಅತಿ ಹೆಚ್ಚು ಹಳೆಗನ್ನಡ ಮಾತನಾಡುವ ಜಿಲ್ಲೆ ಯಾವುದು? ಅತಿ ಹೆಚ್ಚು ಹಳೆಗನ್ನಡ ಮಾತನಾಡುವ ಜಿಲ್ಲೆ ಇದು ಶ್ರವಣಬೆಳಗೊಳ. ಜಿಲ್ಲೆ ಅಂದರೆ ಹಾಸನ, ಹಾಸನ ಜಿಲ್ಲೆಯ ಶ್ರವಣಬೆಳಗೊಳ ಅಂತ ಹೇಳ್ಬೋದು. ಅತಿ ಹೆಚ್ಚು ಕನ್ನಡ ಮಾತನಾಡುವ ಜಿಲ್ಲೆ ಮಂಡ್ಯ. ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜಿಲ್ಲೆ ನಮ್ಮ ಧಾರವಾಡ. ಅತಿ ಹೆಚ್ಚು ಹಳೆಗನ್ನಡ ಮಾತನಾಡುವ ಜಿಲ್ಲೆ ಹಾಸನ ಅಂತ ಹೇಳ್ಬೋದು. ನೋಡಿ, ಹಾಗಾದರೆ ಈ ಪ್ರಶ್ನೆಗೆ ಅತಿ ಅತಿ ಹೆಚ್ಚು ಅಚ್ಚ ಕನ್ನಡ ಮಾತನಾಡುವ ಜಿಲ್ಲೆ ಧಾರವಾಡ ಅಂತ ಹೇಳ್ಬೋದು. ನೋಡಿ, ಸ್ವಾತಂತ್ರ್ಯವಾಗಿ ಪ್ರಶ್ನೆ ಏನಿದೆ, ಸ್ವಾತಂತ್ರ್ಯವಾಗಿ ಉಚ್ಚರಿಸಲಾಗದ ಅಕ್ಷರಗಳನ್ನು ಹೀಗೆಂದು ಕರೆಯುವರು. ಸ್ವಾತಂತ್ರ್ಯವಾಗಿ ಉಚ್ಚರಿಸಲಾಗದ ಅಕ್ಷರಗಳನ್ನು ಹೀಗೆಂದು ಕರೆಯುವರು. ಸ್ವರಗಳು, ಯೋಗವಾಹಕಗಳು, ವ್ಯಂಜನಗಳು ಯಾವುದೂ ಅಲ್ಲ. ಏನಿದೆ ಪ್ರಶ್ನೆ, ಸ್ವಾತಂತ್ರ್ಯವಾಗಿ ಉಚ್ಚರಿಸಲಾಗದ ಪದಗಳಿಗೆ ನಾವು ಯೋಗವಾಹಕಗಳು ಅಂತ ಕರೀತೇವೆ. ಯಾಕಪ್ಪ ಅಂದರೆ ಈಗ ನಾವು ಇಲ್ಲಿ ಅಮ್ ತಗೊಳ್ಳಿ, ಅಮ್ ತಗೊಂಡ್ರೆ ಈ ಅಮ್ ನಾವು ಉಚ್ಚಾರ ಮಾಡಬೇಕಂದ್ರೆ ನಮಗೆ ಆ ಸಹಾಯ ಬೇಕಲ್ವ, ಸ್ವರದ ಸಹಾಯ ಬೇಕು. ಅದಕ್ಕಾಗಿ ಸ್ವಾತಂತ್ರ್ಯವಾಗಿ ಉಚ್ಚರಿಸಲಾಗದ ಅಂದರೆ ಸ್ವಾತಂತ್ರ್ಯವಾಗಿ ಇದು ಉಚ್ಚಾರಣೆ ಆಗಲ್ಲ ನಮಗೆ. ಈಗ ಅಮ್ ಅನ್ಬೇಕಾದ್ರೆ ನಮಗೆ ಇಲ್ಲಿ ಅದು ನಮಗೆ ಸಹಾಯ ಬೇಕು. ಅದಕ್ಕಾಗಿ ಯೋಗವಾಹಕಗಳನ್ನು ನಾವು ಸ್ವಾತಂತ್ರ್ಯವಾಗಿ ಉಚ್ಚರಿಸಲಾಗದ ಅಕ್ಷರಗಳೆಂದು ಕರಿಬೋದು. ಇದಕ್ಕೆ ಆಪ್ಷನ್ 2 ಸರಿಯಾದಂಥ ಉತ್ತರ ಆಗಿತ್ತು.
ಇಲ್ಲಿ ನೋಡಿ ಏನಿದೆ ಪ್ರಶ್ನೆ, ಮನಸ್ಸು ಗಾಂಧಿ ಬಜಾರ್. ನೋಡಿ ಅಂತ ಇದು ಮನಸ್ಸು ಗಾಂಧಿ ಬಜಾರ್ ಎಂಬ ಕೃತಿ ಯಾರದ್ದು? ಮನಸ್ಸು ಗಾಂಧಿ ಬಜಾರ್ ಎಂತಕ್ಕಂಥ ಕೃತಿ ಯಾರದ್ದು? G S Shivarudrappa, K S Nisar Ahmed, Sara Abubakar, Janaki Srinivas. ಏನಿದೆ ಮನಸ್ಸು ಗಾಂಧಿ ಬಜಾರ್, ಇದು ನಮ್ಮ KS Nisar Ahmed ಅವರ ಒಂದು ಏನಾಗಿತ್ತು, KS Nisar Ahmed ಅವರು ಬರೆದಿರತಕ್ಕಂಥ ಕೃತಿಯಾಗಿತ್ತು ಅಂತ ಹೇಳ್ಬೋದು. ಅದೇ ರೀತಿಯಾಗಿ KS Nisar Ahmed ಅವರಿಗೆ ಅವರು ಮತ್ತೆ ಏನೇನು ಬರೆದಿರಪ್ಪ ಅಂದರೆ ಅವರ ಕೃತಿಗಳು ನೆನೆದವರ ಮನದಲ್ಲಿ, ಸಂಜೆ ಐದರ ಮಳೆ, 65ರ ಐಸಿರಿ, ನಾನೆಂಬ ಪರಕೀಯ ಅವರ ಒಂದು ಪ್ರಮುಖ ಕೃತಿಗಳಾಗಿದ್ದವು. ಯಾವ್ಯಾವು? ನೆನಪಿನ ಮನದಲ್ಲಿ ನೆಲ, ನೆನೆದವರ ಮನದಲ್ಲಿ, ಸಂಜೆ ಐದರ ಮಳೆ, 65ರ ಐಸಿರಿ ಮತ್ತು ನಾನೆಂಬ ಪರಕೀಯ. ಇವರಿಗೆ ನಿತ್ಯೋತ್ಸವದ ಕವಿ ಎಂದು ಕೂಡ ಕರೀತಾರೆ. KS Nisar Ahmed ಅವರಿಗೆ ನಿತ್ಯೋತ್ಸವದ ಕವಿ ಎಂದು ಕೂಡ ಕರೀತಾರೆ ಅಂತ ಹೇಳ್ಬೋದು. ನೋಡಿ, ಪಂಚೇಂದ್ರಿಯ ಎಂಬ ಪದ ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಪಂಚ ಇಂದ್ರಿಯ ಅಂದರೆ ಇಲ್ಲಿ ಸಂಖ್ಯೆ ಆಗ್ಲತ್ತಿದೆ. ಪಂಚ ಇಂದ್ರಿಯ ಎಂಬ ಪದವು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ? ಅಂಶಿ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ, ದ್ವಂದ್ವ ಸಮಾಸ. ಪಂಚೇಂದ್ರಿಯ ಅಂತಕ್ಕಂಥದ್ದು ನಮ್ಮ ದ್ವಿಗು ಸಮಾಸ, ಆಪ್ಷನ್ 2ಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ದ್ವಿಗು ಸಮಾಸಕ್ಕೆ ಇದು ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಸರಿ, ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಥಟ್ಟನೆ ಎಂಬ ಪದವು ಇದಕ್ಕೆ ಉದಾಹರಣೆಯಾಗಿದೆ. ಥಟ್ಟನೆ ಎಂಬ ಪದವು ಯಾವುದಕ್ಕೆ ಉದಾಹರಣೆಯಾಗಿದೆ? ಕ್ರಿಯಾತ್ಮಕ ಅವ್ಯಯ, ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಮೇಲಿನ ಎಲ್ಲವೂ. ಏನಿದೆ ಪ್ರಶ್ನೆ? ಥಟ್ಟನೆ ಎಂಬ ಪದವು ಇದಕ್ಕೆ ಉದಾಹರಣೆಯಾಗಿದೆ. ಕ್ರಿಯಾತ್ಮಕ ಅವ್ಯಯ, ಸಾಮಾನ್ಯ ಅವ್ಯಯ, ಅನುಕರಣ ಅವ್ಯಯ, ಮೇಲಿನ ಎಲ್ಲವೂ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಥಟ್ಟನೆ ಎಂಬ ಪದವು ನಮ್ಮ ಸಾಮಾನ್ಯ ಅವ್ಯಯಕ್ಕೆ ಒಂದು ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಸಾಮಾನ್ಯ ಅವ್ಯಯಕ್ಕೆ ಥಟ್ಟನೆ ಎಂಬ ಪದವು ಉದಾಹರಣೆಯಾಗಿದೆ. ಈಗ 18ನೇ ಪ್ರಶ್ನೆ ಏನಿದೆ ನೋಡಿ. ಆನಂದ ಕಂದ ಎಂಬ ಕಾವ್ಯನಾಮವನ್ನು ಹೊಂದಿದವರು ಯಾರು? ಏನಿದೆ? ಆನಂದ ಕಂದ ಎಂಬ ಕಾವ್ಯನಾಮವನ್ನು ಹೊಂದಿದವರು ಯಾರು? ಬಟಗೆರೆ ಕೃಷ್ಣ ಶರ್ಮ, ಮಧುರ ಚೆನ್ನ, ಪಂಜೆ ಮಂಗೇಶರಾಯ, ಆದ್ಯ ರಂಗಾಚಾರಿ. ಏನಿದೆ ಇಲ್ಲಿ? ಆನಂದ ಕಂದ ಎಂಬ ಒಂದು ಕಾವ್ಯನಾಮವನ್ನು ಹೊಂದಿದವರು ಯಾರು? ಬೆಟಗೆರೆ ಕೃಷ್ಣ ಶರ್ಮ ಇದಕ್ಕೆ ಒಂದು ಸರಿಯಾದಂಥ ಉತ್ತರ, ಆಪ್ಷನ್ 1 ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. ಈಗ ಮುಂದಿನ ಪ್ರಶ್ನೆ ನೋಡೋಣ. ದಂತಕತೆ ನುಡಿಗಟ್ಟಿನ ಅರ್ಥ ಏನು? ದಂತಕತೆ ನುಡಿಗಟ್ಟಿನ ಅರ್ಥ ಏನಾಗಿದೆ? ಹಲ್ಲಿನಲ್ಲಿ ಹುಟ್ಟಿದ ಕತೆ, ಸುಳ್ಳು ಕತೆ, ಒಬ್ಬರಿಂದ ಒಬ್ಬರಿಗೆ ಹೇಳಿ ಮುಂದುವರಿಸಿಕೊಂಡಿರ್ತಕ್ಕಂಥ ಕತೆ. ಏನು ಈಗ ನಾನೊಂದು ಕತೆ ಬೇರೆಯವ್ರಿಗೆ ಹೇಳ್ತೀನಿ, ಅದು ಅವರು ಬೇರೆಯವ್ರಿಗೆ ಹೇಳಿರ್ತಾರೆ. ಒಬ್ಬರಿಂದ ಒಬ್ಬರಿಗೆ ಹೀಗೆ ಸ್ಪ್ರೆಡ್ ಆಗಿರ್ತಕ್ಕಂಥ ಕತೆ ಅಥವಾ ಯಾವುದೂ ಅಲ್ಲ. ಏನಾಗಿದೆ ಇಲ್ಲಿ? ದಂತಕತೆ ಅಂದರೆ ಹಲ್ಲಿನಲ್ಲಿ ಹುಟ್ಟಿದ ಕತೆ, ಸುಳ್ಳು ಕತೆ, ಒಬ್ಬರಿಂದ ಒಬ್ಬರಿಗೆ. ಏನು ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ ಆಗುತ್ತೆ. ಒಬ್ಬರಿಂದ ಒಬ್ಬರಿಗೆ ಹರಡಿರ್ತಕ್ಕಂಥ ಕಥೆಯನ್ನು ನಾವು ದಂತಕತೆ ಅಂತ ಕರಿಬೋದು. ನೋಡಿ ಮುಂದಿನ ಪ್ರಶ್ನೆ, ಪ್ರಗತಿಶೀಲ ಸಾಹಿತಿ ಯಾರು? ಪ್ರಗತಿಶೀಲ ಸಾಹಿತಿ ಯಾರು? Option A Masti, BM Shri, ಬೇಂದ್ರೆಯವರು, ಅ ನ ಕೃ. ಏನು ಅ ನ ಕೃ ಇದಕ್ಕೆ ಸರಿಯಾದಂಥ ಉತ್ತರ ಆಗಿರುತ್ತೆ. ಪ್ರಗತಿಶೀಲ ಸಾಹಿತಿ ಎಂದು ಅ ನ ಕೃ ಅವರಿಗೆ ಕರೀತಾರೆ ಅಂತ ಹೇಳ್ಬೋದು. ಈಗ ಮುಂದಿನ ಪ್ರಶ್ನೆ, ಕುಸುಮಬಾಲೆ ಏನಿದೆ? ಕುಸುಮಬಾಲೆ ಕೃತಿ ಬರೆದವರು ಯಾರು? ಕುಸುಮಬಾಲೆ ಕೃತಿಯನ್ನು ಬರೆದವರು ಯಾರು ಅಂತ ಪ್ರಶ್ನೆ ಇದೆ. You are Ananthamurthy, Siddalingaiah, Devanur Mahadeva, P Lankesh ಅವರು. ಕುಸುಮಬಾಲೆ ಬರೆದವರು ದೇವನೂರು ಮಹಾದೇವ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಸರಿ, 23 ನೋಡಿ, ಬವಣೆ ಪದದ ಅರ್ಥ ಏನು? ಏನಿದೆ ಇಲ್ಲಿ? ಬವಣೆ ಪದದ ಅರ್ಥ ಏನು ಅಂತ ಕೇಳಿದ್ದಾರೆ. ನೋವು, ಕಷ್ಟ, ರೋಗ, ಸುಖ. ಬವಣೆ ಪದದ ಅರ್ಥ ಕಷ್ಟ, ಕಷ್ಟ ಬವಣೆ ಪದದ ಅರ್ಥ ಆಗಿದೆ ಇಲ್ಲಿ. ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಕನ್ನಡದ ಮೊದಲ ಕಾವ್ಯ ಯಾವುದು? ಇದು ಭಾಳ ಕನ್ಫ್ಯೂಷನ್ ಕ್ವಶನ್ಸ್ ಇದು. ಕನ್ನಡದ ಮೊದಲ ಕಾವ್ಯ ಯಾವುದು ಅಂತ ಪ್ರಶ್ನೆ ಇದೆ ನೋಡಿ. ವಡ್ಡಾರಾಧನೆ, ವಿಕ್ರಮಾರ್ಜುನ ವಿಜಯ, ಕವಿರಾಜ ಮಾರ್ಗ, ಆದಿಪುರಾಣ. ಏನು ಕೇಳಿದ್ದಾರೆ? ಕನ್ನಡದ ಮೊದಲ ಕಾವ್ಯ ಇಲ್ಲಿ ಆದಿಪುರಾಣ. ಆಪ್ಷನ್ 4 ಸರಿಯಾದಂಥ ಉತ್ತರ. ನೋಡಿ ಇಲ್ಲೇನಿದೆ ಪ್ರಶ್ನೆ, ಟಿಕೆಟ್ ಇದು ಯಾವ ಭಾಷೆಯ ಪದ ಆಗಿದೆ? ಏನು ಟಿಕೆಟ್ ಎಂತಕ್ಕಂಥದ್ದು ಯಾವ ಭಾಷೆಯ ಪದ? ಇದು ಎಲ್ರಿಗೂ ಗೊತ್ತೇ ಇರುತ್ತಲ್ಲ, ಟಿಕೆಟ್ ಅಂದರೆ ಇಂಗ್ಲೀಷ್ ಭಾಷೆಯ ಪದ ಆಗಿದೆ. ಟಿಕೆಟ್ ಅಂದು ಇಂಗ್ಲೀಷ್ ಭಾಷೆಯ ಪದ ಆಗಿದೆ ಅಂತ ಹೇಳ್ಬೋದು. 26ನೇ ಅಂತ ನೋಡಿ, ಇದು ಭಾಳಷ್ಟು ಇಂಪಾರ್ಟೆಂಟು. ನಾಳೆ ಇದು ಬಂದರೂ ಬರ್ಬೋದು, ಹೇಳೋಕ್ಕಾಗಲ್ಲ. ಶ್ರೀ ರಾಮಾಯಣ ದರ್ಶನಂ ಕಾವ್ಯದ ಛಂದಸ್ಸು ಯಾವುದು? ಏನು ಶ್ರೀ ರಾಮಾಯಣ ದರ್ಶನಂದಲ್ಲಿರುವ ಕಾವ್ಯದ ಒಂದು ಛಂದಸ್ಸು ಯಾವುದು ಅಂತ ಕೇಳಿದ್ದಾರೆ. ಮಹಾ, ಕಂದ, ತ್ರಿಪದಿ, ಷಟ್ಪದಿ. ಏನಿದೆ ಇಲ್ಲಿ? ರಾಮಾಯಣ ದರ್ಶನದಲ್ಲಿರುವ ಕಾವ್ಯದ ಒಂದು ಛಂದಸ್ಸು ಅಂತ ಕೇಳಿದ್ದಾರೆ ಇಲ್ಲಿ. ಮಹಾ ಎಂತಕ್ಕಂಥದ್ದು ಒಂದು ಛಂದಸ್ಸು ಇದೆ, ಅದು ನಮ್ಮ ರಾಮಾಯಣ ದರ್ಶನದಲ್ಲಿ ಉಪಯೋಗ ಇದೆ ಅಂತ ಹೇಳ್ಬೋದು. ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ ಆಗಿದೆ. ನೋಡಿ, ಇವುಗಳಲ್ಲಿ ಸಾರಿ ನೋಡಿ, ಇವುಗಳಲ್ಲಿ ದ್ವಿಗು ದಿಗ್ವಾಚಕಕ್ಕೆ ಉದಾಹರಣೆ ಯಾವುದು? ಇವುಗಳಲ್ಲಿ ದಿಗ್ವಾಚಕಕ್ಕೆ ಉದಾಹರಣೆ ಯಾವುದು ಅಂತ ಪ್ರಶ್ನೆ ಇದೆ ನೋಡಿ. ಅವನು, ಅದು, ಪೂರ್ವ, ಮೈಸೂರು. ದಿಗ್ವಾಚಕ ಅಂದರೆ ನಮಗೆ ಒಂದು ದಿಕ್ಕುಗಳನ್ನು ಸೂಚಿಸತಕ್ಕಂಥ ಅಂತ ಹೇಳ್ಬೋದು ನಾವು. ಇದರಲ್ಲಿ ಪೂರ್ವ ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಆಪ್ಷನ್ 3 ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಏನು ದಿಗ್ವಾಚಕಕ್ಕೆ ಉದಾಹರಣೆ ಇವುಗಳಲ್ಲಿ. ಸರಿ, ಮುಂದಿನ ಪ್ರಶ್ನೆ ನೋಡಿ. ಕೆಳಗಿನವುಗಳಲ್ಲಿ ನಿಷೇಧಾರ್ಥಕ ಪದಕ್ಕೆ ಉದಾಹರಣೆ ಯಾವುದು? ಏನು ನಿಷೇಧಾರ್ಥಕ ಪದಕ್ಕೆ ಉದಾಹರಣೆ ಯಾವುದು? ಬರಬಹುದು, ಬಂದನು, ಬರುತ್ತಾನೆ, ಬಾರನು. ಆಪ್ಷನ್ 4 ಸರಿಯಾದಂಥ ಉತ್ತರ. ನಿಷೇಧಾರ್ಥಕ ಪದ ಅಂದರೆ ಅಲ್ಲಿ ಕೆಲಸನೇ ಆಗಲ್ಲ. ಏನೋ ಇಲ್ಲಿ ಬರಬಹುದು, ಆ ಭವಿಷ್ಯ ಅವರು ಏನೋ ಬರಬಹುದಪ್ಪ, ಬಂದನು, ಆಲ್ರೆಡಿ ಬಂದಿದ್ದಾನೆ, ಬರುತ್ತಾನೆ, ಬರ್ತಾನೆ. ಆದರೆ ಬಾರನು ಇಲ್ಲಿ ಒಟ್ಟ ಅವನು ಬರಲೇ, ಆದ ಕಾರಣ ಇಲ್ಲಿ ನಿಷೇಧ ಆಗ್ತಿದೆ. ಆದ ಕಾರಣ ಇದು ನಿಷೇಧಾರ್ಥಕ ಪದಕ್ಕೆ ಒಂದು ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಇವುಗಳಲ್ಲಿ ತದಿಂತ ನಾಮಕ್ಕೆ ಉದಾಹರಣೆ ಯಾವುದು? ತದಿಂತ ನಾಮಕ್ಕೆ ಉದಾಹರಣೆ ಸಿರಿತನ, ಮನೆತನ, ಸಿರಿತನ, ಮನೆತನಕ, ಮೋಸಗಾರ, ಯಾವುದೂ ಅಲ್ಲ. ತದಿಂತ ನಾಮಕ್ಕೆ ಉದಾಹರಣೆಯಲ್ಲಿ ಮೋಸಗಾರ, ಆಪ್ಷನ್ ಸಿ ಸರಿಯಾದಂಥ ಉತ್ತರ. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಇಲ್ಲಿ ಏನಿದೆ, ಒಂದೇ ಪದವನ್ನು ಎರಡು ಬಾರಿ ಉಪಯೋಗಿಸುವುದಕ್ಕೆ ಟಿಮ್ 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 ಎನ್ನುವರು ಅಥವಾ ಡ್ಯಾಶ್ ಡ್ಯಾಶ್ ಎನ್ನುವರು ಅಂತ ಪ್ರಶ್ನೆ ಇದೆ ನೋಡಿ. ಏನು ಒಂದೇ ಪದವನ್ನು ಎರಡು ಬಾರಿ ಉಪಯೋಗಿಸುವುದಕ್ಕೆ ಡ್ಯಾಶ್ ಎನ್ನುವರು. ದ್ವಿರುಕ್ತಿ, ಜೋಡಿ ನುಡಿ, ವಾಕ್ಯ ಪ್ರಕಾರ 1 ಅಥವಾ 2. ಅಂದರೆ 1 ಮತ್ತು 2 ಇವೆರಡೂ ಕೂಡ ಸರಿ ಇದೆ ಅಂತ ಇದು ಹೇಳಕತ್ತದ ನಾಲ್ಕನೇ ಆಪ್ಷನು. ಇಲ್ಲೇನಿದೆ, ಒಂದೇ ಪದವನ್ನು ಎರಡು ಬಾರಿ ಉಪಯೋಗ ಮಾಡೋಕ್ಕೆ ನಾವು ದ್ವಿರುಕ್ತಿ ಎಂಬ ಹೆಸರಿನಿಂದ ಕರೆಯುತ್ತೇವೆ ಅಂತ ಹೇಳ್ಬೋದು. ಸರಿ, ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಪ್ರಥಮ ನಮಗೆ ಇಲ್ಲಿ ನೋಡಿ ಸ್ವಲ್ಪ ಇದು ಇದೆ. ಪ್ರಥಮ ನಮಗೆ ಮ ಪ್ರಥಮ ನಮಗೆ ಮ ಬಂದರೆ ಇಲ್ಲಿ ನಮ್ಮ ಅತ್ತಣಿಂ ಯಾವ ವಿಭಕ್ತಿ ಪ್ರತ್ಯಯ ಕನ್ನಡದಲ್ಲಿ ಬರುತ್ತೆ ಅಂತ ಕೇಳಿದ್ದಾನೆ ಇಲ್ಲಿ. ಏನು ಪ್ರಥಮ ನಮಗೆ ಮ ಬಂದರೆ ಆದರೆ ಅತ್ತಣಿಂ ಎಂತಕ್ಕಂತಹ ಒಂದು ಹಳೆಗನ್ನಡದ ನಮಗೆ ಇಲ್ಲಿ ಯಾವ ವಿಭಕ್ತಿ ಪ್ರತ್ಯಯವನ್ನು ಸೃಷ್ಟಿಸುತ್ತದೆ ಅಂತ ಕೇಳುತ್ತಾನೆ. ತೃತೀಯ, ಸಪ್ತಮಿ, ಷಷ್ಠಿ, ಪಂಚಮಿ. ಪ್ರಥಮ ಮ ಬಂದರೆ ಅತ್ತಣಿಂ ಎಂತಕ್ಕಂಥದ್ದು ನಮಗೆ ಪಂಚಮಿಯಲ್ಲಿ ಸಿಗುತ್ತೆ, ಪಂಚಮಿಯಲ್ಲಿ ಅತ್ತಣಿಂ ಎಂತಕ್ಕಂಥದ್ದು ಸಿಗುತ್ತೆ ಅಂತ ಹೇಳ್ಬೋದು.
ಹಾಗಾದರೆ ಮುಂದಿನ ಪ್ರಶ್ನೆ ನೋಡಿ. ಕತಪಗಳಿಗೆ ಕ್ರಮವಾಗಿ ಗದಪಗಳು ಬರಬೇಕು. ಸಾರಿ, ಕತಪಗಳಿಗೆ ಕ್ರಮವಾಗಿ ಟಿಮ್ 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 ಬರಬೇಕು ಅಂತ ಪ್ರಶ್ನೆ ಇದೆ. ನಾನು ಆನ್ಸರ್ ಹೇಳಿದೆ ಆಲ್ರೆಡಿ. ಕತಪಗಳಿಗೆ ಕ್ರಮವಾಗಿ ಡ್ಯಾಶ್ ಅಕ್ಷರಗಳು ಬಂದಾಗ, ಅಂದರೆ ನಮಗೆ ಇಲ್ಲಿ ಕತಪಗಳಿಗೆ ಕ್ರಮವಾಗಿ ಯಾವ ಅಕ್ಷರಗಳು ಬರಬೇಕು ಅಂತ ಕೇಳಿದ್ದಾರೆ ಇಲ್ಲಿ ಪ್ರಶ್ನೆ. ನೋಡಿ, ಆನ್ಸರ್ ನಾನು ಹೇಳಿಬಿಟ್ಟಿದ್ದೀನಿ ಆಲ್ರೆಡಿ. ಕತಪಗಳಿಗೆ ಕ್ರಮವಾಗಿ ಗದಬಗಳು ಬರಬೇಕು. ಕತಪಗಳಿಗೆ ಕ್ರಮವಾಗಿ ಗದಬಗಳು ಬಂದಾಗ ಅದು ನಮಗೆ ಒಂದು ಆದೇಶ ಸಂಧಿಯನ್ನು ಕೊಡ್ತದೆ ಅಂತ ಹೇಳ್ಬೋದು. ಆದೇಶ ಸಂಧಿ, ಕತಪಗಳಿಗೆ ಕ್ರಮವಾಗಿ ಗದಬಗಳು ಬಂದಾಗ ಆದೇಶ ಸಂಧಿ. ಸರಿ, ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಶಿವರಾಮ್ ಕಾರಂತರ ಆತ್ಮಕಥನ ಯಾವುದು? ಏನಿದೆ ಇಲ್ಲಿ? ಶಿವರಾಮ್ ಕಾರಂತರ ಒಂದು ಆತ್ಮಕಥನ ಯಾವುದು ಅಂತ ಪ್ರಶ್ನೆ ಇದೆ. ಭಾವ, ನೆನಪಿನ ದೋಣಿಯಲ್ಲಿ, ಹುಚ್ಚು ಮನಸ್ಸಿನ ಹತ್ತು ಮುಖಗಳು, ಹಳ್ಳಿ ಮಾವಿನ ಮರ, ಇದು ಅಂತೂ ಅಲ್ಲೇ. ಭಾವ ನಮಗೆ ಇಲ್ಲಿ ಭಾವ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರದ್ದು ಸಿಗುತ್ತೆ. ಇಲ್ಲಿ ನಮಗೆ ನೆನಪಿನ ದೋಣಿಯಲ್ಲಿ ಎಲ್ರಿಗೂ ಗೊತ್ತಿರೋದೇ ನಮ್ಮ ಕುವೆಂಪು ಅವರದು. ಹಾಗಾದರೆ ಇವೆರಡರಲ್ಲಿ ಈಗ ಡೌಟ್ ಇದೆ ನೋಡಿ. ಹಳ್ಳಿ ಮಾವಿನ ಮರ, ಹಳ್ಳಿನ ಮಾವಿನ ಮರ ಅಂತಕ್ಕಂಥದ್ದು ನಮ್ಮ ಒಂದು ಪಿ ಲಂಕೇಶ್ ಅವರ ಒಂದು ಆತ್ಮಕಥೆಯಾಗಿದೆ. ಹಾಗಾದರೆ ಉಳಿದಿದ್ದು ಯಾವುದು? ಹುಚ್ಚು ಮನಸ್ಸಿನ ಹತ್ತು ಮುಖಗಳು ನಮ್ಮ ಒಂದು ಶಿವರಾಮ್ ಕಾರಂತರವರ ಒಂದು ಆತ್ಮಕಥನ ಆಗಿದೆ ಅಂತ ಹೇಳ್ಬೋದು. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ನೋಡಿ, ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಏನಿದೆ ಪ್ರಶ್ನೆ? ಭಾರತ ರತ್ನ ಪಡೆದ ಮೊದಲ ಕನ್ನಡಿಗ ಯಾರು? Sir M Visvesvaraya, Bhimsen Joshi, CNR Rao, ಯಾವುದೂ ಅಲ್ಲ. ಏನು ಇಲ್ಲಿ ಸೀರಿಯಲ್ ಆಗಿ ಕೊಟ್ಟಿದ್ದಾರೆ 1 2 3 4. ಇಲ್ಲಿ ಇದಂತೂ ಇಲ್ಲ. ನಮ್ಮ ಭಾರತ ರತ್ನ ಪಡೆದಿರತಕ್ಕಂಥ ಕನ್ನಡಿಗರು ಇರ್ಲಕ್ಕೆ ಮೂರೇ ಜನ ಇದ್ದಾರೆ. ಅದು ಸರ್ ಎಂ ವಿಶ್ವೇಶ್ವರಯ್ಯ ಮೊದಲನೇದಾಗಿ ಮೊದಲ ಕನ್ನಡಿಗ, ಇದಕ್ಕೆ ಸರಿಯಾದಂಥ ಉತ್ತರ ಇದಾಗಿರುತ್ತೆ. ಅದೇ ರೀತಿಯಾಗಿ Bhimsen Joshi second, CNR Rao third. ಇದು ಕಾಲಾನುಕ್ರಮ ಹೀಗೆ ಆಗಿದೆ. ಸರ್ ಎಂ ವಿಶ್ವೇಶ್ವರಯ್ಯ ಮೊದಲು, Bhimsen Joshi second, sir CNR Rao ಅವರು ಥರ್ಡ್ ಆಗಿರ್ತಕ್ಕಂಥದ್ದು. ಇದು 1 2 3 ಹೀಗೆ ಆಗಿದೆ. ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಏನಿದೆ ಪ್ರಶ್ನೆ? ಶೃಂಗಾರ ಕವಿ ಎಂದು ಯಾರನ್ನು ಕರೆಯುತ್ತಾರೆ? ಹರಿಹರ, ರಾಘವಾಂಕ, ರತ್ನಾಕರ ವರ್ಣಿ, ಕುಮಾರ ವ್ಯಾಸ. ನೋಡಿ, ಶೃಂಗಾರ ಕವಿ ಎಂದು ರತ್ನಾಕರ ವರ್ಣಿಯವರಿಗೆ ಕರೆಯುತ್ತಾರೆ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ, ಶೃಂಗಾರ ಕವಿ ಎಂದು ಕರೆಯುತ್ತಾರೆ. ನೋಡಿ, ನೆಕ್ಸ್ಟ್ ಪ್ರಶ್ನೆ, ಕನ್ನಡದ ಮೊದಲ ಅಲಂಕಾರ ಕೃತಿ ಯಾವುದು? ಏನು ಕೇಳಿದ್ದಾರೆ ಇಲ್ಲಿ? ಕನ್ನಡದ ಮೊದಲ ಅಲಂಕಾರ ಕೃತಿ ಯಾವುದು ಅಂತ ಕೇಳಿದ್ದಾರೆ. ಕವಿರಾಜ ಮಾರ್ಗ, ಶಬ್ದಮಣಿ ದರ್ಪಣ, ಸತಿ ಸುಲೋಚನ, ರಾಮಾಯಣ ದರ್ಶನಂ ಅಂತಕ್ಕಂಥದ್ದು. ಇದಕ್ಕೆ ಕನ್ನಡದ ಮೊದಲ ಅಲಂಕಾರ ಕೃತಿ ಅಥವಾ ಅಲಂಕಾರ ಕೃತಿ ಅಥವಾ ಲಾಕ್ಷಣಿಕ ಗ್ರಂಥ ಅಂತ ಕೂಡ ಕರೀತಾರೆ. ಏನು ಯಾವುದಕ್ಕೆ ಅಂದರೆ ಕವಿರಾಜ ಮಾರ್ಗಕ್ಕೆ. ಆಪ್ಷನ್ 1 ಸರಿಯಾದಂಥ ಉತ್ತರ. ಇದಕ್ಕೆ ಕನ್ನಡದ ಮೊದಲ ಅಲಂಕಾರ ಕೃತಿ ಅಥವಾ ಲಾಕ್ಷಣಿಕ ಗ್ರಂಥ ಎಂದು ಕೂಡ ಕರೀತಾರೆ ಅಂತ ಹೇಳ್ಬೋದು. ಆಪ್ಷನ್ 1 ಸರಿಯಾದಂಥ ಉತ್ತರ. ಈಗ 37ನೇ ಪ್ರಶ್ನೆಯನ್ನು ನೋಡೋಣ. ನಾಡೋಜ ಪ್ರಶಸ್ತಿ ನೀಡುವ ಸಂಸ್ಥೆ ಯಾವುದು? ಏನಿದೆ, ನಾಡೋಜ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದು ಅಂತ ಕೇಳಿದ್ದಾರೆ ಇಲ್ಲಿ. ಹಾಗಾದರೆ ನೋಡೋಣ. ಕರ್ನಾಟಕ ರಾಜ್ಯ, KK Birla foundation, ಚಿತ್ರದುರ್ಗದ ಮಠ, ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ. ಏನಿದೆ ಇಲ್ಲಿ, ನಾಡೋಜ ಪ್ರಶಸ್ತಿ ನೀಡುವ ಸಂಸ್ಥೆ ಯಾವುದು ಅಂದರೆ ಹಂಪಿ ಕನ್ನಡ ವಿಶ್ವವಿದ್ಯಾನಿಲಯ ನಾಡೋಜ ಪ್ರಶಸ್ತಿಯನ್ನು ನೀಡುತ್ತದೆ ಅಂತ ಹೇಳ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಹೆಮ್ಮರ ವಿಗ್ರಹ ವಾಕ್ಯವಾಗಿ ಬರೆದಾಗ, ಅಂದರೆ ಹೆಮ್ಮರವನ್ನು ವಿಗ್ರಹ ವಾಕ್ಯ ಮಾಡಿದಾಗ ಏನು ಅದು ಒಂದು ಆನ್ಸರ್ ಬರುತ್ತಪ್ಪ ಅಂದರೆ ಹೆಮ್ ಅಧಿಕ್ ಮರ, ಹಿರಿದು ಅಧಿಕ್ ಮರ, ಹಿರಿದಾದ ಅಧಿಕ್ ಮರ, ಹೆಮ್ ಅಧಿಕ್ ಮರ. ಇಲ್ಲಿ ನೋಡಿ, ಏನು ಹೆಮ್ಮರವನ್ನು ನಾವು ಅಧಿಕ್ ಇದು ವಿಗ್ರಹ ವಾಕ್ಯವಾಗಿ ಮಾಡಿದಾಗ ಹಿರಿದಾದ ಅಧಿಕ್ ಮರ. ಆಪ್ಷನ್ 3 ಇದಕ್ಕೆ ಸರಿಯಾದಂಥ ಉತ್ತರ, ಹಿರಿದಾದ ಅಧಿಕ್ ಮರ. ಸರಿ, ಹಾಗಾದರೆ ಈಗ ಮುಂದಿನ ಪ್ರಶ್ನೆ ನೋಡೋಣ. ಚಂದ್ರೋದಯ ಯಾವ ಸಂಧಿಗೆ ಒಂದು ಉದಾಹರಣೆಯಾಗಿದೆ? ಚಂದ್ರೋದಯ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಇಲ್ಲಿ ನೋಡಿ, ಸವರ್ಣ ದೀರ್ಘ ಸಂಧಿ, ಗುಣ ಸಂಧಿ, ಆದೇಶ ಸಂಧಿ, ವೃದ್ಧಿ ಸಂಧಿ. ಚಂದ್ರೋದಯವನ್ನು ನಾವು ಹೆಂಗೆ ಬರಿತೀವಿ? ಚಂದ್ರ ಪ್ಲಸ್ ಉದಯ. ಇಲ್ಲಿ ಏನು ಬರ್ತಿದೆ? ಓಕಾರ ಬರ್ತಿದೆ. ಚಂದ್ರ ಪ್ಲಸ್ ಉದಯ, ಚಂದ್ರೋದಯ, ಓಕಾರ. ಆದ ಕಾರಣದಿಂದ ನಮಗೆ ಇಲ್ಲಿ ಗುಣ ಸಂಧಿ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಹಲ್ಮಿಡಿ ಶಾಸನ ಎಷ್ಟು ಸಾಲುಗಳು ಹೊಂದಿದೆ? ಏನು ಹಲ್ಮಿಡಿ ಶಾಸನ ಎಷ್ಟು ಸಾಲುಗಳನ್ನು ಹೊಂದಿದೆ? 14, 15, 16, 17. ಏನು ಹಲ್ಮಿಡಿ ಶಾಸನ ಅಂತಕ್ಕಂಥದ್ದು 16 ಸಾಲುಗಳನ್ನು ಹೊಂದಿದೆ ಅಂತ ಹೇಳ್ಬೋದು. ಗುರು ಮೂರಿದ್ದರೆ ಅಂದರೆ ಗುರು ಮೂರಿದ್ದರೆ ಅದು ಯಾವ ಗಣ ಅಂತ ಕೇಳಿದ್ದಾರೆ. ಸಗಣ, ಮಗಣ, ಬಗಣ, ತಗಣ. ಏನು ಗುರು ಮೂರಿದ್ದರೆ ಅದು ಮಗಣ. ಗುರು ಮೂರಿದ್ದರೆ ಅದನ್ನು ನಾವು ಮಗಣ ಎಂದು ಕರೆಯುತ್ತೇವೆ. ನೋಡಿ, ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತೂ ಯಾರನ್ನು ಕರೀತಾರೆ ಅಂತ ಪ್ರಶ್ನೆ ಇದೆ. ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಇಲ್ಲಿ ನೋಡಿ, ಇಲ್ಲಿ ಆನ್ಸರ್ ಇಲ್ಲ ಅದರದ್ದು. ಏನು ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ನಾವೆಲ್ಲ ಓದಿರ್ತೀವಿ, ಕುಮಾರವ್ಯಾಸರನ್ನು ರೂಪಕ ಸಾಮ್ರಾಜ್ಯದ ಚಕ್ರವರ್ತಿ ಅಂತ ಕರೀತಾರೆ. ಆದರೆ ಅವರಿಗೆ ಇನ್ನೊಂದು ಹೆಸರು ಏನಪ್ಪ ಅಂದರೆ ಗದುಗಿನ ವೀರನಾರಾಯಣಪ್ಪ. ಅದೇ ಇಲ್ಲಿ ಕೊಟ್ಟಿದ್ದಾರೆ ನೋಡಿ, ಆಪ್ಷನ್ 1 ಇದಕ್ಕೆ ಸರಿಯಾದಂಥ ಉತ್ತರ. ನಾವಿಲ್ಲಿ ಶಾಕ್ ಆಗಿಬಿಡ್ತೀವಿ, ಏನಪ್ಪ ಇಲ್ಲಿ ಆನ್ಸರೇ ಕೊಟ್ಟಿಲ್ಲ ಕುಮಾರವ್ಯಾಸ ಅಂತ. ಆದರೆ ಇಲ್ಲಿ ಅವರು ಗದುಗಿನ ವೀರನಾರಾಯಣ ಅಂತ ಕೊಟ್ಟಿದ್ದಾರೆ ಆನ್ಸರ್. ಆಪ್ಷನ್ 1 ಸರಿಯಾದಂಥ ಉತ್ತರ. ರೂಪಕ ಸಾಮ್ರಾಜ್ಯ ಚಕ್ರವರ್ತಿ ಎಂದು ಕುಮಾರವ್ಯಾಸ ಅಥವಾ ಅವರಿಗೆ ಇನ್ನೊಂದು ಹೆಸರು ಗದುಗಿನ ವೀರನಾರಾಯಣ ಅಂತ ಅವರಿಗೆ ಇನ್ನೊಂದು ಹೆಸರು ಅಂತ ಹೇಳ್ಬೋದು.
ನೋಡಿ, ಮುಂದೆಲೆ ಇದು ಯಾವ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ಏನು? ಮುಂದೆಲೆ ಇದು ಯಾವ ಸಮಾಸಕ್ಕೆ ಉದಾಹರಣೆ? ನೋಡಿ, ಇಲ್ಲಿ ಏನಿದೆ? ಕರ್ಮಧಾರಯ ಸಮಾಸ, ಅಂಶಿ ಸಮಾಸ, ದ್ವಿಗು ಸಮಾಸ, ಗಮಕ ಸಮಾಸ. ಮುಂದೆಲೆ ನಾವು ಹೆಂಗೆ ಬರಿತೇವೆ? ಅದಿ ವಿಗ್ರಹವಾಕ್ಯವಾಗಿ ಮಾಡಿದಾಗ ತಲೆಯ ಪ್ಲಸ್ ಮುಂದೆ ಮುಂದಲೆ, ತಲೆಯ ಪ್ಲಸ್ ಮುಂದೆ, ಸ್ಥಾನಪಲ್ಲಟ ಆಗ್ತಿದೆಯಲ್ಲ, ತಲೆಯ ಪ್ಲಸ್ ಮುಂದೆ ಮುಂದೆಲೆ. ಆದ ಕಾರಣದಿಂದ ನಾವಿಲ್ಲಿ ಇದನ್ನು ನಾವು ಅಂಶಿ ಸಮಾಸಕ್ಕೆ ಒಂದು ಉದಾಹರಣೆಯಾಗಿ ತೆಗೆದುಕೊಳ್ಬೋದು. ಅಂಶಿ ಸಮಾಸಕ್ಕೆ ಉದಾಹರಣೆ ಅಂದರೆ ಮುಂದೆಲೆ. ನೋಡಿ, ಈಗ ಮುಂದಿನ ಪ್ರಶ್ನೆ, ದಾಸಿಮಯ್ಯನವರ ಅಂಕಿತನಾಮ ಯಾವುದು? ಏನು ಕೇಳಿದ್ದಾರೆ? ದಾಸಿಮಯ್ಯವರ ಅಂಕಿತನಾಮ. ಹಾಗಾದರೆ ಈಗ ಮೊದಲು ನಾಲ್ಕರಲ್ಲಿ ಒಂದು ಡಿಲೀಟ್ ಮಾಡ್ತಾ ಹೋಗೋಣ. ಈಗ ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಯಾರ್ದು? ನೋಡಿ, ಚನ್ನಮಲ್ಲಿಕಾರ್ಜುನ ಅಂತಕ್ಕಂಥದ್ದು ಅಕ್ಕಮಹಾದೇವಿಯವ್ರದ್ದು. ಕೂಡಲ ಸಂಗಮದೇವ ಅಂದರೆ ಅದು ಬಸವಣ್ಣನವರದು. ಆದರೆ ಇಲ್ಲಿ ರಾಮನಾಥ ಅಂತ ಕೊಟ್ಟಿದ್ದಾರೆ ನೋಡಿ, ಒಂದು ಸೋಮೇಶ್ವರ ಅಂತ ಅಲ್ವೇ ಅಲ್ಲ, ರಾಮನಾಥ. ರಾಮನಾಥ ಇದು ದಾಸಿಮಯ್ಯರವರ ಅಂಕಿತನಾಮ ಅಂತ ಹೇಳ್ಬೋದು. ರಾಮನಾಥ ಸರಿಯಾದಂಥ ಉತ್ತರ. ಕಪ್ಪೆ ಆರ್ಯಭಟ್ಟನ ಶಾಸನ ಇರುವ ಛಂದಸ್ಸು ಯಾವುದು? ಏನಿದೆ ಇಲ್ಲಿ? ಕಪ್ಪೆ ಆರ್ಯಭಟ್ಟನ ಶಾಸನ ಇರುವ ಛಂದಸ್ಸು ಯಾವುದು ಅಂತ ಕೇಳಿದ್ದಾರೆ. ರಗಳೆ, ತ್ರಿಪದಿ, ಷಟ್ಪದಿ, ದ್ವಿಪದಿ. ರಗಳೆ, ತ್ರಿಪದಿ, ಷಟ್ಪದಿ, ದ್ವಿಪದಿ. ಕಪ್ಪೆ ಆರ್ಯಭಟ್ಟನ ಶಾಸನ ಇರುವುದು ಛಂದಸ್ಸು ಅಂದರೆ ತ್ರಿಪದಿ ಇದಕ್ಕೆ ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. ನೋಡಿ, ಈಗ ನೆಕ್ಸ್ಟ್ ಪ್ರಶ್ನೆ, ಆ ಮರ ಇದು ಯಾವ ಸಮಾಸದ ಉದಾಹರಣೆಯಾಗಿದೆ? ಆ ಮರ ಇದು ಯಾವ ಸಮಾಸದ ಒಂದು ಉದಾಹರಣೆಯಾಗಿದೆ ಅಂತ ಪ್ರಶ್ನೆ ಇದೆ. ದ್ವಿಗು ಸಮಾಸ, ದ್ವಂದ್ವ ಸಮಾಸ, ಗಮಕ ಸಮಾಸ, ಅರಿ ಸಮಾಸ. ಇದು ಗಮಕ ಸಮಾಸಕ್ಕೆ ಉದಾಹರಣೆಯಾಗಿದೆ. ಆ ಮರ ಎಂತಕ್ಕಂಥದ್ದು ಗಮಕ ಸಮಾಸಕ್ಕೆ ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಮಹೇಶ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಏನು ಮಹೇಶ ಎಂತಕ್ಕಂಥದ್ದು ಯಾವ ಸಂಧಿಗೆ ಉದಾಹರಣೆ? ಏನಿದೆ ಇಲ್ಲಿ? ಮಹೇಶ ಇದು ಯಾವ ಸಂಧಿಗೆ ಒಂದು ಉದಾಹರಣೆಯಾಗಿದೆ ಅಂತ ಕೇಳಿದರೆ ಗುಣ ಸಂಧಿಗೆ ಇದು ಉದಾಹರಣೆಯಾಗಿದೆ ಅಂತ ಹೇಳ್ಬೋದು. ಹಾಗಾದರೆ ಮುಂದಿನ ಪ್ರಶ್ನೆ ನೋಡೋಣ. ಮಳೆಗಳಲ್ಲಿ ಮದುಮಗಳು ಇದು ಯಾರ ಕಾದಂಬರಿಯಾಗಿದೆ? ಮಳೆಗಳಲ್ಲಿ ಮದುಮಗಳು ಇದು ಯಾರ ಒಂದು ಕಾದಂಬರಿಯಾಗಿದೆ ಅಂತ ಕೇಳಿದ್ದಾರೆ. ಕುವೆಂಪು, ಮಾಸ್ತಿ ವೆಂಕಟೇಶ ಅಯ್ಯಂಗಾರ್, ಬೇಂದ್ರೆ, ಅನಂತಮೂರ್ತಿ. ಏನು ಮಳೆಗಳಲ್ಲಿ ಮದುಮಗಳು ಕುವೆಂಪುರವರ ಒಂದು ಆತ್ಮಕಥನವಾಗಿದೆ ಅಂತ ಹೇಳ್ಬೋದು. ರಾಜುವಿನಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು? ಏನಂತ ಇದೆ? ರಾಜುವಿನಲ್ಲಿ ವಿಭಕ್ತಿ ಪ್ರತ್ಯಯ ಯಾವುದು? ನೋಡಿ ಏನಿದೆ, ರಾಜುವಿನಲ್ಲಿ ವಿಭಕ್ತಿ ಪ್ರತ್ಯಯ ಸಪ್ತಮಿ ಇದಕ್ಕೆ ಸರಿಯಾದಂಥ ಉತ್ತರ. ಹಾಗಾದರೆ ಇಲ್ಲಿ ನಮಗೆ ಪ್ರಥಮದಲ್ಲಿ ಏನು ಬರುತ್ತೆ ನೋಡಿ, ಪ್ರಥಮ, ದ್ವಿತೀಯ, ಪಂಚಮಿಯಲ್ಲಿ ಏನು ಬರುತ್ತೆ ನೋಡಿ. ಇಲ್ಲಿ ಪ್ರಥಮಲ್ಲಿ ನಮಗೆ ಹೂ ಬರುತ್ತೆ, ದ್ವಿತೀಯಲ್ಲಿ ಅನ್ನು ಬರುತ್ತೆ. ಹಾಗಾದರೆ ಪಂಚಮಿಯಲ್ಲಿ ನಮಗೆ ಇಂದ ಅಥವಾ ದೆಸೆಯಿಂದ ಅಂತಕ್ಕಂಥದ್ದು ಬರುತ್ತೆ. ಆದ ಕಾರಣ ದ್ವಿತೀಯ ಅಂತೂ ಅಲ್ಲ, ಪ್ರಥಮ ಅಲ್ಲ, ದ್ವಿತೀಯನೂ ಅಲ್ಲ, ಪಂಚಮಿನೂ ಅಲ್ಲ. ಆದ ಕಾರಣ ಸಪ್ತಮಿ ಇದಕ್ಕೆ ಒಂದು ಸರಿಯಾದಂಥ ಉತ್ತರ ಅಂತ ಹೇಳ್ಬೋದು. ಹಾಗಾದರೆ ಈ ಸಂಚಿಕೆಯ ಒಂದು ಕೊನೆಯ ಪ್ರಶ್ನೆ ಅನ್ನು ನೋಡೋಣ.
ಏಕೈಕ ಇದು ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಏಕೈಕ ಯಾವ ಸಂಧಿಗೆ ಉದಾಹರಣೆಯಾಗಿದೆ? ಗುಣ ಸಂಧಿ, ಸವರ್ಣ ದೀರ್ಘ ಸಂಧಿ, ವೃದ್ಧಿ ಸಂಧಿ, ಎಣ್ ಸಂಧಿ ಅಂತ ಕೊಟ್ಟಿದ್ದಾರೆ. ನೋಡೋಣ. ಇದನ್ನು ನಾವು ವಿಗ್ರಹವಾಕ್ಯವಾಗಿ ಬರೆದಾಗ ಏನಾಗುತ್ತೆ ನೋಡಿ. ಏಕೈಕಕ್ಕೆ ಏಕ ಅಧಿಕ್ ಏಕ, ಏಕ ಅಧಿಕ್ ಏಕ ಇದು ಯಾವ ಸಂಧಿಗೆ ಒಂದು ಉದಾಹರಣೆ ಅಂತ ಕೇಳಿದ್ದಾರೆ. ಏಕೈಕ ಎಂತಕ್ಕಂಥದ್ದು ಒಂದು ವೃದ್ಧಿ ಸಂಧಿಗೆ ಇದು ಒಂದು ಉದಾಹರಣೆ ಅಂತ ಹೇಳ್ಬೋದು. ಸರಿ, ಈಗಾದರೆ ಇಲ್ಲಿಗೆ ನಾವು ಒಂದು 50 ಪ್ರಶ್ನೆಗಳ ಮಹಾ ಸಂಚಿಕೆಯನ್ನು ಮುಗಿಸಿದ್ದೇವೆ. ಈ ಸಂಚಿಕೆ ತಮಗೇನಾದರೂ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೂ ಯಾರು ನಾಳೆ VA ಎಕ್ಸಾಮನ್ನು ಕನ್ನಡ ಎಕ್ಸಾಮನ್ನು ಬರಲಿಕ್ಕೆ ಹೋಗ್ತಿದ್ದಾರೋ ಅವರಿಗೆ ಶೇರ್ ಮಾಡಿ, ನಿಮಗೆ ಅನುಕೂಲ ಆದರೆ. ಸರಿ, ಹಾಗಾದರೆ ಮುಂದಿನ ವಿಡಿಯೋಲಿ ಮತ್ತೆ ಸಿಗೋಣ. ನಾಳೆ ಎಲ್ಲರೂ ಎಕ್ಸಾಮು ಚೆನ್ನಾಗಿ ಬರ್ರಿ ಅಂತ ಹೇಳ್ತಾ ಎಲ್ರಿಗೂ ಶುಭವಾಗಲಿ, ಆಲ್ the best, ಧನ್ಯವಾದಗಳು.